Hi friends, welcome to our channel Madhu Reviews. ಈ ವಿಡಿಯೋ ನೋಡ್ತಾ ಇರೋರು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ. ಇವಾಗಲೇ ಬಿಗ್ ಬಾಸ್ ಪ್ರೋಮೋ ಬಂದಿದೆ. ಆ ಬಿಗ್ ಬಾಸ್ ಪ್ರೋಮೋ ಬಗ್ಗೆ ಮಾತಾಡ್ಕೊಳ್ಳೋಣ. ಎರಡು ಪ್ರೋಮೋ ಬಂದಿದೆ. ಅಯ್ಯೋ ಜಗಣ್ಣ ನೋಡ್ತಾ ಇದ್ರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಆಗಿ ಕಾಣ್ತಾ ಇದ್ದಾರೆ. ಫುಲ್ ಫನ್ನಿ ಆಗಿದೆ ಜಗಣ್ಣದ್ ಮಾತ್ರನು. ಏನು ಹೇಳ್ಬೇಕೋ ಗೊತ್ತಾಗ್ತಾ ಇಲ್ಲ. ಲಾಸ್ಟ್ ಪ್ರೀವಿಯಸ್ ವಿಡಿಯೋಗಳೆಲ್ಲ ಚೆನ್ನಾಗಿ ಜಗಣ್ಣಗೆ ಹಾಕೊಂಡು ರುಬ್ಬಿದ್ದೆ ನಾನಂತೂ. ಆದ್ರೆ ಈ ತರ ಇದ್ರೆ ಜಗಣ್ಣನ ಯಾಕೆ ರುಬ್ಬೇಕಾಗುತ್ತೆ ಹೇಳಿ. ಚೆನ್ನಾಗಿದ್ದಾರೆ, ಸಖತ್ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ, ಸೂಪರ್ ಆಗಿದ್ದಾರೆ ಅಂತ ಹೇಳ್ಬೋದು. ಈ ವಿಡಿಯೋದಲ್ಲಿ ಮಾತ್ರ ಜಗಣ್ಣ ಅವರು ಎಲ್ಲ ಕಂಟೆಂಟ್ಗೋಸ್ಕರ ಮಾಡ್ತಾ ಇದ್ದಾರೆ. ಆದ್ರೂ ಫನ್ನಿ ಫನ್ನಿಯಾಗಿ ಈ ತರ ಜಾವಿಯಲ್ಲಾಗಿ ಇಷ್ಟೊಂದು ಇದ್ರಲ್ಲಿ ಇರ್ತಾರೆ ಅಂತ ಜಗಣ್ಣ ನಾನಂತೂ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಜಗಣ್ಣ ಫಸ್ಟ್ ವೀಕಲ್ಲಿ ಇದ್ದಿದ್ದು ನೋಡಿ ಒಂದು ರೇಂಜ್ಗೆ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದೆ ಅವರಿಂದ ಫೈರು. ಬಟ್ ಈ ತರ ಸ್ಪ್ಲಿಟ್ ಪರ್ಸನಾಲಿಟಿ ಆಂಗಲ್ ತೋರಿಸ್ಬಿಟ್ಟು ಈ ತರ ಇದು ಮಾಡ್ತಾ ಇರೋದಂತೂ, ಟ್ರ್ಯಾಕ್ ಸೃಷ್ಟಿ ಮಾಡ್ತಾ ಇರೋದಂತೂ ಜಗಣ್ಣಗೆ ಹ್ಯಾಟ್ಸಪ್ ಅಂತ ಹೇಳ್ಬೋದು. ಕಂಟೆಂಟ್ ಕ್ರಿಯೇಟ್ ಮಾಡೋದ್ರಲ್ಲಿ the king ಅಂತ ಜಗಣ್ಣನ ಹೇಳ್ಬೋದು. ಆ ಪ್ರೋಮೋದಲ್ಲಿ ಸ್ಟಾರ್ಟಿಂಗ್ ಸ್ಟಾರ್ಟಿಂಗೇ ಬರ್ತಾ ಇರುತ್ತೆ, "Captain, I love you captain, captain, I love you captain" ಅಂತ ಸ್ಟಾರ್ಟ್ ಮಾಡ್ತಾರೆ. ನಿಜವಾಗ್ಲೂ ಏನು ಹೇಳ್ಬೇಕು ಜಗಣ್ಣಗೆ ಒಂದು ಗೊತ್ತಾಗ್ತಾ ಇಲ್ಲ. ಈ ಸಕ್ಕತ್ತಾಗಿದೆ ನಿಜವಾಗ್ಲೂ ಫನ್ನಿ ಫನ್ನಿ ಆಗಂತನು. ಅಷ್ಟೊತ್ತಿಗೆ ಹಂಸ ಅವರು ಬರ್ತಾರೆ, ಕ್ಯಾಪ್ಟನ್ಗೆ ರೆಸ್ಪೆಕ್ಟ್ ಕೊಡಿ, ಕ್ಯಾಪ್ಟನ್ಗೆ ರೆಸ್ಪೆಕ್ಟ್ ಕೊಡಿ ಅಂತ. ಈ ಜಗಣ ಸುಮ್ಮನೆ ಇರ್ತಾನ, ಸ್ಟಾರ್ಟ್ ಮಾಡ್ತಾನೆ ಮತ್ತೆ, ನನಗೆ ಬೆಳಗ್ಗೆ ಎದ್ದೇಳೋಷ್ಟೊತ್ತಿಗೆ ನನಗೆ ಚಿಕನ್ ಮಂಚೂರಿಯನ್ ಬೇಕು, ಇಲ್ಲ ಅಂತಂದ್ರೆ ನಿನ್ನೆ ಮಾಡ್ಕೊಂಡು ತಿಂದ್ಬಿಡ್ತೀನಿ ಅಂತ ಹೇಳ್ತಾರೆ. ಸಖತ್ತು ಟಾಂಟ್ ಅಂತೂ ಸಖತ್ ಮಾಡ್ತಾ ಇರ್ತಾರೆ, ಜೋಕ್ ಅಂತೂ ಸೂಪರ್ ಎಂಟರ್ಟೈನರ್ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಎಲ್ಲ ಬಂದು ಅಲ್ಲಿ ಕೂತಿರ್ತಾರೆ. ಕೂತಿರ್ಬೇಕಾದ್ರೆ ಜಗಣ ಟೈಮ್ ಬಂದಿರಲ್ಲ. ಅವ್ರ ಹಂಸ ಅವರು ಕರೀತಾ ಇರ್ತಾರೆ, ಜಗ ಬೇಗ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ ಅಂತ. ಹಂಸ್ ಬರ್ತೀನಿ, ಹಂಸ್ ಬರ್ತೀನಿ, ಬರ್ತೀನಿ, ಬರ್ತೀನಿ ಅಂತ ಹೇಳ್ತಾ ಇರ್ತಾರೆ. ನಿಜವಾಗ್ಲೂ ಸಖತ್ ಫನ್ನಿ ಆಗಿದೆ ನಿಜವಾಗ್ಲೂ. ಕೊನೆಯಲ್ಲಿ ಬಂದ್ಬಿಟ್ಟು ಒಂದು ಮುಂಗಾರು ಮಳೆ ಸೀನನ್ನು ಸಹ ಕ್ರಿಯೇಟ್ ಮಾಡ್ತಾರೆ. ನಿಜವಾಗ್ಲೂ ನೋಡ್ಬೇಕು, ಈ ಹಂಸ ಅವರು ಅವ್ರ ಮೇಲೆ ಹತ್ತಿ ಹೋಗೋದು ಪೂಜಾ ಗಾಂಧಿ ಅವ್ರ ಥರ ಸಖತ್ತಾಗಿದೆ ಅಂತ ಹೇಳ್ಬೋದು. ಸಖತ್ ಎಂಟರ್ಟೈನ್ ಈ ಎಪಿಸೋಡಲ್ಲಂತೂ ನೋಡ್ಬೇಕು, ಇನ್ನೂ ಸಖತ್ತಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹಾಡು ಬೇರೆ ಆಡ್ತಾ ಇರ್ತಾರೆ, ನನ್ನ ಕಣ್ಣು ಅವಳ ಮೇಲೆ, ಅವಳ ಕಣ್ಣು ನನ್ನ ಮೇಲೆ ಅಂತ ಅಂದ್ಬಿಟ್ಟು ಹಾಡು ಬೇರೆ ಆಡ್ತಾ ಇರ್ತಾರೆ. ಸಖತ್ತಾಗಿದೆ ನಿಜವಾಗ್ಲೂ. ಜಗಣ್ಣ ಸೂಪರ್ ಅಂತ ಹೇಳ್ಬೋದು. ಇದೇ ಥರ ಜಗಣ್ಣ ಕಂಟಿನ್ಯೂ ಆದರೆ ಜಗಣ್ಣಗೆ ತಿರುಗೇ ಇಲ್ಲ ಅಂತ ಹೇಳ್ಬೋದು. ಒಳ್ಳೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಇದೇ ಥರ ಫನ್ನಿ ಫನ್ನಿ ಆಗಿದ್ದು ಎಲ್ಲಿ ಮಾತಾಡಬೇಕೋ ಅಲ್ಲಿ ಮಾತಾಡಿಕೊಂಡು ಮುಂದೆ ಹೋಗ್ತಾ ಇದ್ರೆ ಜಗಣ್ಣ ಸ್ವಲ್ಪ ಎಫರ್ಟ್ ಹಾಕಿ ಟಾಸ್ಕ್ ಒಂದು ಚೆನ್ನಾಗಿ ಆಡ್ಬಿಟ್ರೆ ಜಗಣ ಮಾತ್ರ ಜಗಣ ನಿಲ್ಸೋಕೆ ಆಗಲ್ಲ ಅಂತ ಹೇಳ್ಬೋದು. ಸೂಪರ್ ಆಗಿ ಆಟ ಆಡ್ತಾ ಇದ್ದಾರೆ. ಇದೇ ಥರ ಆಡ್ಕೊಂಡು ಹೋಗ್ಬೇಕು ಜಗಣ ಅವರು ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಎರಡನೇ ಪ್ರೋಮೋ ಬಂದಿದೆ. ಆ ಎರಡನೇ ಪ್ರೋಮೋದಲ್ಲಂತೂ ಫಸ್ಟ್ನೇ ಪ್ರೋಮೋ ಫುಲ್ ಫನ್ನಿ ಮೂಡಲ್ಲಿದೆ. ಎರಡನೇ ಪ್ರೋಮೋ ಮಾತ್ರ ಸಖತ್ ಫೈರ್ ಮೂಡಲ್ಲಿದೆ. ಯಾಕಂತಂದ್ರೆ ನಿನ್ನೆ ನಾಮಿನೇಷನ್ ಅರ್ಧದಲ್ಲೇ ಸ್ಟಾಪ್ ಆಗಿತ್ತು, ಯಾರು ಅನರ್ಹರು ಯಾರು ಅರ್ಹರು ಅಂತ ಡಿಬೇಟು. ಮತ್ತೆ ಅದು ಈಗ ಎರಡನೇ ಪ್ರೋಮೋದಲ್ಲಿ ಬಿಟ್ಟಿದ್ದಾರೆ. ಅದಂತೂ ಸಖತ್ತಾಗಿದೆ. ಫಸ್ಟ್ ಬಂದಿದ ತಕ್ಷಣ ಗೌತಮಿ ಮತ್ತೆ ರಂಜಿತ್ ಅವರಿಬ್ಬರು ಬರ್ತಾರೆ. ಬಂದು ಪೆಡೆಸ್ಟಲ್ ಮೇಲೆ ನಿಂತ್ಕೊಂಡಾಗ ರಂಜಿತ್ ಅವರು ಗೌತಮಿ ಅವ್ರಿಗೆ ಒಂದು ಮಾತು ಹೇಳ್ತಾರೆ. ಏನು ಅಂತಂದ್ರೆ, ಇವರು ಈ ಮನೆಯಲ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ, ಅಡ್ವರ್ಟೈಸ್ಮೆಂಟ್ ಬಂದಂಗೆ ಬಂದು ಹೋಗ್ತಾ ಇದ್ದಾರೆ ಅಂತ. ನಿಜವಾಗ್ಲೂ ಸೂಪರ್ ಅಂತ ಹೇಳ್ಬೋದು ಈ ಒಂದು ಪಾಯಿಂಟ್ ಅಲ್ಲಿ ರಂಜಿತ್ ಅವ್ರಿಗೆ.
ಸಖತ್ತಾಗಿ ಹೇಳಿದ್ದಾರೆ, ಸಖತ್ತಾಗಿ ಗೆಸ್ ಅನಾಲಿಸಿಸ್ ಮಾಡ್ತಾ ಇದ್ದಾರೆ ಗೇಮನ್ನು ಅಂತ ನನ್ಗನ್ನಿಸ್ತಾ ಇದೆ. ನಿಜಾನೇ, ಗೌತಮಿ ಅವರು ಅದೇ ಥರನೇ ಇದ್ದಾರೆ. ಸ್ಟಾರ್ಟಿಂಗ್ 2 ಡೇಸಲ್ಲಿ ಬಿಟ್ಟರೆ ಮತ್ತೆ ಗೌತಮಿ ಅವರು ಎಲ್ಲೂ ಕಾಣಿಸ್ಲಿಲ್ಲ. ಅದೇ ಥರನೇ ಅಡ್ವರ್ಟೈಸ್ಮೆಂಟ್ ಬಂದು ಹೋಗೋ ಥರನೇ ಇದ್ದಾರೆ. ನಿಜವಾಗ್ಲೂ ನಾನಂತೂ ಗೌತಮಿ ಅವರ ವಿಚಾರದಲ್ಲಿ ಸಖತ್ ಡಿಸಪಾಯಿಂಟ್ ಆಗಿದ್ದೀನಿ. ಯಾಕೆ ಅಂತಂದರೆ ಅವ್ರಿಗಿರೋ ಹೈಪು ಯಾವ ಕಂಟೆಸ್ಟೆಂಟ್ಗೂ ಇಲ್ಲ, ಅವ್ರಿಗಿರೋ ಹೆಸರು ಯಾವ ಕಂಟೆಸ್ಟೆಂಟ್ಗೂ ಇಲ್ಲ ಅಂತ ಹೇಳ್ಬೋದು. ಆಚೆ ಕಡೆ ಅವ್ರ ಫ್ಯಾನ್ಸ್ ಅಂತೂ ಸಖತ್ತು ಇದರಲ್ಲಿ ಜೋಶಲ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಹೆಸರು ಅಷ್ಟಿದೆ. ಬಟ್ ಆದ್ರೆ ಅವ್ರು ಒಳಗಡೆ ಆಟ ಆಡ್ತಾ ಇಲ್ಲ, ಸುಮ್ಮನೆ ಕೂತಿದ್ದಾರೆ. ನೋಡ್ಬೇಕು, ಮುಂದೆ ದಿನಗಳಲ್ಲಿ ಇದೇ ಥರ ಇದ್ರೆ ನಿಜವಾಗ್ಲೂ ಸಖತ್ ಕಷ್ಟ ಆಗುತ್ತೆ. ಅವರು ನಿಜವಾಗ್ಲೂ ಅವ್ರ ಫ್ಯಾನ್ಸ್ಗೋಸ್ಕರನಾದ್ರೂ ಅವ್ರು ಆಟ ಆಡಬೇಕು ಅಂತಂದ್ಬಿಟ್ಟು ನಾನು ಹೇಳ್ತೀನಿ. ಬಟ್ ಅದಕ್ಕೆ ಅವ್ರು ಕೌಂಟ್ರ್ ಕೊಡ್ತಾ ಇರ್ತಾರೆ, ನಾನು ಈ ಥರ ಅಡ್ವರ್ಟೈಸ್ಮೆಂಟು ಟ್ಯಾಗ್ಲೈನು ನಾನು ತಗೊಳ್ಳಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಏನೂ ಮಾಡೋಕ್ಕಾಗಲ್ಲ, ಅದನ್ನು ತಗೊಳ್ಳೇಬೇಕು. ಯಾಕೆ ಅಂತಂದರೆ ಅವ್ರು ಇರೋದು ಅದೇ ಥರನೇ ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತ ನೀವು ಕಾಮೆಂಟ್ ಮಾಡಿ. ಅದ್ರ ಜೊತೆಗೆ ನೆಕ್ಸ್ಟ್ ಬರ್ತಾರೆ ಯಾರು ಅಂತಂದರೆ ಭವ್ಯ ಮತ್ತು ಐಶ್ವರ್ಯ ಅವರಿಬ್ಬರು ಬರ್ತಾರೆ. ನನ್ಗೆ ಗೊತ್ತಿರೋ ಪ್ರಕಾರ ನಿನ್ನೆ ಪ್ರೋಮೋದಲ್ಲಿ ಒಂದು ಬಿಟ್ಟಿದ್ರು ಸಮಯದ ಗೊಂಬೆ ಅಂತ. ಆ ಸಮಯದ ಗೊಂಬೆ ಬಂದ್ಬಿಟ್ಟು ಐಶ್ವರ್ಯ ಅವರು ಭವ್ಯ ಅವ್ರಿಗೆ ಹೇಳಿರ್ತಾರೆ, ಅದಕ್ಕೆ ಇವರು ಟ್ರಿಗರ್ ಆಗಿದ್ದಾರೆ ಅಂತ ನನ್ಗನ್ಸುತ್ತೆ. ಯಾಕೆಂತಂದ್ರೆ ನನಗೆ ಗೊತ್ತಿರೋ ಪ್ರಕಾರ ಸಮಯದ ಗೊಂಬೆ ಭವ್ಯ ಅವರೇನಲ್ಲ. ಅದಕ್ಕೆ ರಿಪೀಟ್ ಆಗಿ ಇಲ್ಲಿ ಈ ಕಡೆ ಭವ್ಯ ಅವರು ಹೇಳ್ತಾ ಇದ್ದಾರೆ. ಈಗ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಐಶ್ವರ್ಯ ಅವರು ಕೀಲಿ ಗೊಂಬೆ ಅಂತೆ, ಕೀ ಕೊಟ್ಟಂಗೆ ಆಡ್ತಾರೆ ಅಂತ. ನನ್ಗೇನೋ ಆ ಥರ ಐಶ್ವರ್ಯ ಅವರು ಅನ್ಸಿಲ್ಲ. ಯಾಕಂತಂದ್ರೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ, ಪರವಾಗಿಲ್ಲ, ಎಲ್ಲಿ ಮಾತಾಡ್ಬೇಕೋ ಅಲ್ಲಿ ಮಾತಾಡ್ತಾ ಇದ್ದಾರೆ. ಸ್ವಲ್ಪ ಎಲ್ಲರಿಗೂ ಅವರು ಭವ್ಯ ಅವ್ರಿಗೆ ಹೋಲ್ಸ್ಕೊಂಡ್ರೆ ಸ್ವಲ್ಪ ಆಕ್ಟಿವ್ ಆಗಿದ್ದಾರೆ ಐಶ್ವರ್ಯ ಅವರು ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂತಂದ್ರೆ ಅವ್ರೇನು ಕೀಲಿ ಕೈ ಥರ ಆ ಥರ ಎಲ್ಲ ಏನೂ ಇಲ್ಲ. ಅದಕ್ಕೆ ರಿಪೀಟ್ ಆಗಿ ಅವರು ಟ್ಯಾಂಕ್ ಕೊಡ್ತಾ ಇರ್ತಾರೆ, ನೀವು ಒಂಥರ ಡಾಮಿನೇಟ್ ಆಗಿ ಮಾತಾಡ್ತೀರಾ, ಡಾಮಿನೇಟ್ ಆಗಿ ಇದು ಮಾಡ್ತೀರಾ ಅಂತಂದ್ಬಿಟ್ಟು. ಅಷ್ಟು ಡಾಮಿನೇಟ್ ಆಗೋ ಥರ ಭವ್ಯ ಅವರು ನನಗೆ ಗೊತ್ತಿರೋ ಪ್ರಕಾರ ಟಾಸ್ಕಲ್ಲೂ ಕಾಣಿಸಿಲ್ಲ, ಎಲ್ಲೂ ಕಾಣಿಸಿಲ್ಲ. ಈ ಡಾಮಿನೇಟ್ ಇದೇನು ಅಷ್ಟೊಂದು ಇದೇನಿಲ್ಲ. ಇಲ್ಲಿ ಯಾಕೋ ಐಶ್ವರ್ಯ ಅವರು ಸ್ವಲ್ಪ ಡಮ್ಮಿ ಆದರು ಅಂತ ಅನಿಸ್ತು. ಅದೇ ಜೊತೆಗೆ ಆ ಕಡೆಯಿಂದ ಗೌತಮಿ ಕಡೆಯಿಂದ ಕೌಂಟ್ರ್ ಬರುತ್ತೆ, ನೀವು ಡಾಮಿನೇಟ್ ಮಾಡ್ತಾ ಇದ್ದೀರಾ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ನಿನ್ನೆ ತಾನೇ ಹೋಗ್ಬಿಟ್ಟು ಗೌತಮಿ ಅವರು ನಾನು ಯಾರ ಮೇಲೂ ನಾಮಿನೇಷನಲ್ಲಿ ಮಾತಾಡಬೇಕು ಅಂತಂದ್ರೆ ನನಗೊಂಥರ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು. ನೋಡಬೇಕು ಏನಾಗುತ್ತೆ ಏನು ಅಂತ. ಬಟ್ ಆದರೆ ಈಗ ಇಲ್ಲಿ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಕೌಂಟ್ರ್ ಕೊಟ್ಟಿದ್ದಂತೂ ಭವ್ಯ ಅವರು ಸಖತ್ತಾಗಿ ಕೊಟ್ಟರು. ಯಾಕೆಂತಂದ್ರೆ ಇದೊಂದು ಬಿಗ್ ಬಾಸ್ ಹೌಸ್ ಥರ ಡಾಮಿನೇಟ್ ಅಲ್ಲ, ಇಲ್ಲಿರೋ ಕಂಟೆಸ್ಟೆಂಟ್ನ ತುಳ್ಕೊಂಡು ಮುಂದೆ ಹೋಗ್ಬೇಕು ಅಂತ. ಹೌದು ನಿಜಾನೇ. ಯಾಕೆ ಅಂತಂದ್ರೆ ಇಲ್ಲಿ ತುಳ್ಕೊಂಡು ಮುಂದೆ ಹೋಗಿಲ್ಲ ಅಂತಂದ್ರೆ ಇವ್ರನ್ನ ತುಳಿದಾಕ್ತಾರೆ, ನೆಕ್ಸ್ಟ್ ವೀಕಲ್ಲಿ ಇವ್ರು ಆಚೆ ಬರ್ಬೇಕಾಗುತ್ತಷ್ಟೇ. ಅದಕ್ಕೆ ಇವ್ರು ಮುಂದುವರಿಬೇಕು ಅಂತಂದ್ರೆ ಇವ್ರು ಅದೇ ಥರನೇ ಆಡಬೇಕು, ಇಲ್ಲ ಅಂತಂದ್ರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬೋದು. ನಿಜವಾಗ್ಲು ಸಖತ್ತು ನನ್ಗಂತೂ ಗೌತಮಿ ಅವ್ರ ವಿಚಾರದಲ್ಲಂತೂ ಸಖತ್ ಡಿಸಪಾಯಿಂಟ್ ಆಗಿದೆ. ಯಾಕಂತಂದ್ರೆ ಅವರು ನಿರೀಕ್ಷೆ ಮಾಡಿದ ತಕ್ಕಟ್ಟಾಗಿ ಅವ್ರು ಆಟ ಆಡ್ತಾ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವೇನು ಅಂದ್ಕೊಂಡಿದ್ದೀರ ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until take care, bye bye, ನಮಸ್ತೆ.